ವಿಶ್ವ ಬ್ಯಾಂಕನ್ನು ಹೀಗೂ ಕರೆಯುವರು: A IBRD, B RBI, C SBI, D IBRD. ಉತ್ತರ IBRD. ಪ್ರಸಿದ್ಧ ಜನಸಂಖ್ಯಾ ಸಿದ್ಧಾಂತ ಮಂಡಿಸಿದವರು? A Herodotus, B Auguste Comte, C MN Srinivas, D Malthus. ಉತ್ತರ ಮಾಲ್ಥಸ್. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜಿಲ್ಲೆ? A Bengaluru, B Dharwad, C Mysuru, D Chikkaballapur. ಉತ್ತರ ಬೆಂಗಳೂರು. ಪರಮಾಣು ಶಕ್ತಿ ಉತ್ಪಾದಿಸಲು ಬೇಕಾಗುವ ಕಚ್ಚಾ ವಸ್ತು? A helium, B oxygen, C ನೀರು, ಡಿ ಥೋರಿಯಂ. ಉತ್ತರ ಥೋರಿಯಂ. ವಾತಾಪಿ ಯಾವುದರ ಪ್ರಾಚೀನ ಹೆಸರಾಗಿತ್ತು? A Vijayanagara, B Badami, C Belur, D Hampi. ಉತ್ತರ ಬಾದಾಮಿ. ಭಾರತದಲ್ಲಿ ಜೀತ ಪದ್ಧತಿ ಇಲ್ಲ ಎಂದು ತನ್ನ ಪುಸ್ತಕದಲ್ಲಿ ವಿವರಿಸಿದ ವಿದೇಶಿ ಯಾತ್ರಿಕ? A Hiuen Tsang, B Martin Cooper, C Vasco da Gama, D Megasthenes. ಉತ್ತರ ಮೆಗಸ್ತನಿಸ್. ಪರಿಸರಕ್ಕೆ ಸಂಬಂಧಿಸಿದ ವಿಷಯವನ್ನು RBI ಈ ಯಾವ ನೋಟಿನ ಮೇಲೆ ಮುದ್ರಿಸಿದೆ? ಎ 200 ರು, ಬಿ 500 ರು, ಸಿ 20 ರು, ಡಿ 50 ರು.
ಉತ್ತರ 200 ರು. ಕಾಳಿದಾಸ ಬದುಕಿದ್ದು ಇವರ ಆಡಳಿತದಲ್ಲಿ. ಎ. ಹರ್ಷವರ್ಧನ, ಬಿ. ಎರಡನೇ ಚಂದ್ರಗುಪ್ತ, ಸಿ. ಅಕ್ಬರ್, ಡಿ. ಶಿವಾಜಿ. ಉತ್ತರ ಎರಡನೇ ಚಂದ್ರಗುಪ್ತ. ರೇಷ್ಮೆ ಹುಳು ಸಾಕಾಣಿಕೆಗೆ ಬೇಕಾದ ಎಲೆಗಳು? ಎ. ಆಲದ ಎಲೆ, ಬಿ. ಬಾಳೆ ಎಲೆ, ಸಿ. ಹಿಪ್ಪುನೇರಳೆ, ಡಿ. ಮುಟ್ಟಿದರೆ ಮುನಿ. ಉತ್ತರ ಹಿಪ್ಪುನೇರಳೆ.